ನಿನ್ನೆ ಬೆಂಗಳೂರಿಂದ ಬಂದೆ, ಬಂದು ಮತ ಹಾಕಬೇಕಾಗಿತ್ತು, ಮತ ಹಾಕಿದ್ದೀವಿ.
ಲೋಗ ಇದು ಪಬ್ಲಿಕ್ ಮುಚ್ಕೊಂಡು ಪಬ್ಲಿಕ್ ಅದನ್ನ ಅನ್ನಕತ್ತೀನಪ್ಪ.
ಇವತ್ತಿನ ದಿನಮಾನಗಳಲ್ಲಿ ಭಾಳಷ್ಟು ಜನ ಓಟ ಬೆಂಗಳೂರಲ್ಲಿ ನಾವು ನೋಡಿದ್ವಿ. ಬೆಂಗಳೂರಾಗ ವೋಟಿಂಗ್ ನಡೆದಾಗ ಇದಕ್ಕೆ ನಾನು ತಲೆಯೊಳಗೆ ನನಗೆ ಏನು ಬರೋದಿದೆ ಅಂದ್ರೆ, ಈ ದೇಶದಲ್ಲಿ ಎಲೆಕ್ಷನ್ ಕಮಿಷನರು ಬೇಕಾದಷ್ಟು ಸುಧಾರಣೆ ಮಾಡ್ತಾರೆ, ಕಡ್ಡಾಯ ಮತದಾನ ಯಾಕೆ ಮಾಡಬಾರ್ದು ಅಂತ ನನ್ನ ತಲೆ ಬರುತ್ತೆ. ಬೆಂಗಳೂರಾಗ ನೋಡಿದ ನಂತರ ಸೂಟಿಯಾಗಿ ಎಲ್ಲರೂ ಇಲ್ಲೇ ಎಲ್ಲೇ ಹೋಗ್ಬಿಡ್ತಾರೆ. ಇದಾಗಬಾರ್ದು. ಪ್ರತಿಯೊಬ್ಬರು ಓಟ್ ಹಾಕಿ ಜನಪ್ರತಿನಿಧಿಗಳು ಆರಿಸಿ ಕಳಿಸುವಂಥ ವ್ಯವಸ್ಥೆ ಮಾಡಿ. ಎಷ್ಟೋ ಜನ ಯಾರಿಗೆ ಓಟ್ ಹಾಕ್ಬೇಕಂತಿರ್ತಾರೆ, ಅವರು ತಪ್ಪಿಸಿದ್ರೆ ಅವ್ರಿಗೆ ಎಷ್ಟು ಸರಿ ಅನ್ಯಾಯ ಆಗ್ತದೆ. ಆ ರೀತಿ ಆಗಬಾರ್ದು. ಅದಕ್ಕೆ ಈ ನಮ್ಮ ಇಡೀ ಜಗತ್ತಿನಲ್ಲಿ ಪ್ರಜಾಪ್ರಭುತ್ವ ಇದ್ದಂಥ ನಮ್ಮ ದೇಶದಲ್ಲಿ ಓಟಿನ ಮುಖಾಂತರ ಜನಪ್ರತಿನಿಧಿ ಆರಿಸಿ ದೇಶಕ್ಕೆ ಒಳ್ಳೇದು ಮಾಡುವಂಥ ಕೆಲಸವನ್ನು ಮಾಡಬೇಕು. ಕಲ್ತವರು ತಿಳಿದವರು ಓಟ್ ಹಾಕೋದು ಕಡಿಮೆ, ಅದು ತಪ್ಪಬೇಕು. ಸರ್ಕಾರಿ ನೌಕರಿ ಇದ್ದಂಥವ್ರಿಗೆ ಕಡ್ಡಾಯ ಓಟ್ ಹಾಕುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ನಾನು ಅಪೀಲ್ ಮಾಡತ್ತೀನಿ ನಾನು ಎಲೆಕ್ಷನ್ ಕಮಿಷನ್ಗೆ. ಅದು ಸಂವಿಧಾನದಲ್ಲಿ ಅದಕ್ಕೆ ಐತೋ ಇಲ್ಲ ಗೊತ್ತಿಲ್ಲ, ಬಟ್ ಅದನ್ನು ಏನಾದರೂ ದಾರಿ ಹುಡುಕಬೇಕು, ಹೆಚ್ಚು ಮತವನ್ನು ಹಾಕುವಂಥ ಕೆಲಸವನ್ನು ಮಾಡಬೇಕು.
ಸರ್, ಸರ್ಕಾರಿ ನೌಕರರು ಅಷ್ಟೇ ಕಡ್ಡಾಯ ಮಾಡಬೇಕು, ಎಲ್ಲರಿಗೂ ಮಾಡಬೇಕು.
ಅಲ್ಲಿ ಎಲ್ಲರಿಗೂ ಕಡ್ಡಾಯ ಮಾಡಬೇಕು. ಸರ್ಕಾರಿ ನೌಕರರಂತೂ ಅವ್ರನ್ನ ಕಡ್ಡಾಯ ಅಂದ್ರೆ 100% ಕಡ್ಡಾಯ ಇರಬೇಕು. ಎಲ್ಲರೂ ಕಡ್ಡಾಯ, ಈಗ ಪ್ರೈವೇಟ್ದವ್ರು ಕಡ್ಡಾಯ ಮಾಡುವಂಥ ಪರಿಸ್ಥಿತಿ ಬರ್ತೈತೋ ಇಲ್ಲೋ ಗೊತ್ತಿಲ್ಲ. ಅವಾಗ ಅಂತ ಮೆಡಿಕಲ್ ಸರ್ಟಿಫಿಕೇಟ್ ಅವು ತರಬೇಕು, ಅವನ್ನೆಲ್ಲ ಮಾಡ್ಬೇಕು. ನೀವು ಓಟ್ ಹಾಕೋಣ ಅಂತ ಜನಕ್ಕೆ ಬರ್ತದೆ, ಹಂಗೆ ಓಟ್ ಹಾಕ್ಬೇಕು ಅಂತ.
ಕಳೆದ 10 ವರ್ಷಗಳಿಂದ
ಮತದಾರರಿಗೆ ಏನ್ ಹೇಳ್ತೀರಿ ಸರ್? ಮತದಾರರಿಗೆ
ಈ ಸಲ ವೈಯಕ್ತಿಕ ಟೀಕೆ ಟಿಪ್ಪಣಿಗಳು ಜಾಸ್ತಿ ಆಯ್ತು.
ಬೆಂಗಳೂರಿನಲ್ಲಿ ಬಹಳ ಕಡಿಮೆ ಮತದಾನ ಆಗ್ತಾ ಇದೆ.
ಒಂದು
ಕಳೆದ 10 ವರ್ಷಗಳಿಂದ ಬೆಂಗಳೂರು ಲೋಯೆಸ್ಟ್ ಮತದಾನ ಅಂದ್ರೆ ಬೆಂಗಳೂರು.
ಈ ಸರಿನೇ ಆಯ್ತು 51%.
ಈ ಸರಿನೂ ಅಷ್ಟಾಗಿದೆ.
ಅದಕ್ಕೆ ನಾ ಏನಂತೀನಲ್ಲ ಈಗ ಗೌಡ್ರ, ನನ್ನ ಅನಿಸಿಕೆ ಏನಂದ್ರೆ, ಇದು ಕಡ್ಡಾಯ ಮಾಡುವಂಥ ಒಂದು ದಾರಿಯನ್ನು ಸರ್ಕಾರಗಳು, ಕೇಂದ್ರ ಸರ್ಕಾರ, ಎಲೆಕ್ಷನ್ ಕಮಿಷನ್ ಹುಡುಕಬೇಕು. ಹುಡುಕಿದ್ರೆ ಮಾತ್ರ ಏನಾಗುತ್ತೆ ಅಂದ್ರೆ ಪ್ರಜಾಪ್ರಭುತ್ವ ನಿಮ್ 100ಕ್ಕೆ 100 ಸಕ್ಸಸ್ ಆಗ್ತಿದೆ. ಈಗ ಯಾರು ನೋಡಿ, ಈಗ ಒಂದೊಂದು ಕಡೆ ಸ್ಲಮ್ ಆಗಿದ್ದವರು ಅವರು ಇವರು ಬಂದು ಸಾಲ ನಿಂತು ಓಟ್ ಹಾಕ್ತಾರೆ.
ಬಟ್ ಅಕ್ಷರಸ್ಥರಲ್ಲೇ ಇದು ಪ್ರಮಾಣ ಕಡಿಮೆ ಆಗ್ತದೆ.
ಅತ್ಯಂತ ನೋವಿನ ಸಂಗತಿ ಅಂದ್ರೆ ಕಲ್ತವರು, ನೌಕರಿ ಮಾಡೋರು ಇವರೇ ಓಟ್ ಹಾಕೋದಿಲ್ಲ. ಅವ್ರಿಗೆ ಪ್ರಜಾಪ್ರಭುತ್ವವಾಗಿ ಕಲ್ಪನೆ ಇರಬೇಕಲ್ಲ. ನಾವು ಪ್ರಜಾಪ್ರಭುತ್ವದ ಜಗತ್ತಿನಲ್ಲಿ ಬಾಳ್ತೀವಿ, ಪ್ರಜಾಪ್ರಭುತ್ವದಲ್ಲಿ ಇದ್ದಲ್ಲಿ ನಾವೆಲ್ಲ ನೌಕರಿ ಮಾಡ್ತೀವಿ ಅನ್ನೋಂಥ ಭಾವನೆ ಎಲ್ಲರಿಗೂ ಬರಬೇಕು. ಹಾಗಾದ್ರೆ ಮಾತ್ರ ಪ್ರಜಾಪ್ರಭುತ್ವ ಏನಾಗುತ್ತೆ ಅಂದ್ರೆ ಒಳ್ಳೇದಾಗ್ತಿದೆ ಅನ್ನೋದು
ಕಡ್ಡಾಯ ಮಾಡಿದ್ರ ಆಮಿಷಗಳನ್ನು ಒಡ್ಡುದು ತಪ್ಪಬಹುದು.
100ಕ್ಕೆ 100, 100ಕ್ಕೆ 100 ಅದು ಎಲ್ಲ. ಈಗ ನೋಡ್ರಿ, ನಾ ಭಾಳ ಸರಿ ಹೇಳೀನಿ, ಎಲ್ಲಿವರೆಗೆ ನೀವು ದುಡ್ಡು ಕೊಟ್ಟ ಓಟ್ ಹಾಕೋರು, ದುಡ್ಡು ತೊಗೊಂಡು ಓಟ್ ಹಾಕೋರು ಇದ್ರೆ ಪ್ರಜಾಪ್ರಭುತ್ವ ಏನಾಗ್ತದೆ ಹೇಳಿ ನೋಡಿ. ಇದು ಅಂದ್ರೆ ವ್ಯಕ್ತಿ ಏನೇ ಕೆಲಸ ಮಾಡಿದ್ರೆ ಕೆಲ್ಸಕ್ಕೆ ಗೌರವ ಇಲ್ಲ ಅನ್ನುವಂಥ ಸ್ಥಿತಿ ಬರ್ತೈತಿ. ಅದಕ್ಕೆ ಪ್ರಜ್ಞಾವಂತರಾದವರು ಮಾಡಬೇಕು. ಮತ್ತು ನೀವೆಲ್ಲ ಈ ನಾಲ್ಕನೇ ಹಂಗಿದ್ದವ್ರು ನೀವು ಸಾಕಷ್ಟು ಅದ್ರ ಬಗ್ಗೆ ಬರ್ದಿರಿ, ಸಾಕಷ್ಟು ಹೇಳಿರಿ. ಇನ್ನೂ ಅಷ್ಟು ಹೆಚ್ಚು ನೀವು ಇದಕ್ಕೆ ಒತ್ತು ಕೊಟ್ಟು ನಿಮ್ಮಿಂದನೂ ಸಾಕಷ್ಟು ಸುಧಾರಣೆ ಆಗ್ಬೋದು ಅಂತ
ಸರ್, ಈ ಸರಿ ವೈಯಕ್ತಿಕ ಟೀಕೆ ಟಿಪ್ಪಣಿಗಳು ಜಾಸ್ತಿ ಆಗ್ತದೆ.
ನಾನು ಹೇಳಿ, ನಾನು 44 ವರ್ಷ ವಿಧಾನ ಪರಿಷತ್ನಲ್ಲಿದ್ದೀನಿ.